Hi friends, welcome back to another vlog. So ಇದು ನನ್ನ ಸಂಡೇ vlog. ಸೊ ಇವತ್ತು ಮಾರ್ನಿಂಗು ನಾನು ಸ್ವಲ್ಪ ಕುತ್ಕೊಂಡು ಈ ಥರ ಬೀಡ್ಸ್ನೆಲ್ಲ ಈ ಥರ ಆರ್ಗನೈಸ್ ಬಾಕ್ಸ್ ಒಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ನನ್ನ ಸ್ಯಾರಿ ಕುಚ್ಚು ಕಟ್ಟೋ ಅಂಥ ಬೀಡ್ಸ್ಗಳು. ಸೊ ನಾನು ಕಾಪರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಈ ಥರ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಈ ಥರ ಬಾಕ್ಸ್ ಒಳಗೆ ಹಾಕಿದ್ದೀನಿ. ಇದು ಯಾವುದೇ ರೀತಿ ಮಿಕ್ಸಪ್ ಆಗೋದಿಲ್ಲ ಅಂತ ಹೇಳಿ, ಇಲ್ಲಾಂದರೆ ನೋಡಿ ಈ ರೀತಿ ಮಿಕ್ಸಪ್ ಆಗಿಬಿಟ್ರೆ ನಮಗೆ ಯಾವುದೂ ನಮಗೆ ಆಯ್ಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ ಈ ಥರ ಒಂದು ಬಾಕ್ಸು ನನ್ನ ಫ್ರೆಂಡ್ ತಂದಿದ್ಲು, ಅದನ್ನು ಈಸ್ಕೊಂಡೆ. ಸೊ ತುಂಬ ಚೆನ್ನಾಗಿತ್ತು ಈ ಒಂದು ಬಾಕ್ಸು. ಈ ಥರ ಏನಾದ್ರು ಬಾಕ್ಸ್ ಸಿಕ್ತು ಅಂದರೆ ನೀವು ಏನಾದರೂ ಸ್ಯಾರಿ ಕುಚ್ಚು ಟ್ಯಾಸಲ್ಸ್ ಎಲ್ಲ ಮಾಡ್ತಿದ್ರೆ ಈ ಥರ ಒಂದು ಬಾಕ್ಸ್ ಒಳಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಯಾವುದೇ ರೀತಿ ಇದು ಮಿಕ್ಸಪ್ ಆಗೋದಿಲ್ಲ. ಎಷ್ಟು ನೀಟಾಗಿರುತ್ತೆ ನೋಡಿ. ಯಾವುದೇ ರೀತಿ ನಾನು ಟರ್ನ್ ಮಾಡಿದ್ರೂ ಸಹ ಇದು ಮಿಕ್ಸಪ್ ಆಗೋದಿಲ್ಲ. ತುಂಬಾ ಚೆನ್ನಾಗಿತ್ತು ಈ ಒಂದು ಬಾಕ್ಸು. ಸೊ ಹಾಗಾಗಿ ಈ ಒಂದು ಬಾಕ್ಸಲ್ಲಿ ನಾನು ಈ ಥರ ಇದನ್ನೆಲ್ಲ ಬೀಡ್ಸ್ನೆಲ್ಲ ಈ ರೀತಿ ಸ್ಟೋರೇಜ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಒಂದೊಂದು ಬಾ ಇನ್ನೊಂದು ಒಂದೊಂದು ಬ ಇದಕ್ಕೂ ನಾನು ಸಪ್ರೇಟ್ ಸಪ್ರೇಟ್ ಬೀ ಬೀಡ್ಸ್ಗಳನ್ನೆಲ್ಲ ಹಾಕಿಬಿಟ್ಟು ಈ ಥರ ಮಾಡ್ಕೊಂಡಿರೋದು. ಸೊ ನೋಡಿ, ಕಾಪರ್ದು ಹಾಕ್ಕೊಂಡಿದ್ದೀನಿ. ಕಾಪರಲ್ಲಿ ಫುಲ್ಲು ಡಿಸೈನ್ಸು ಡಿಸೈನ್ಸ್ ಇರೋ ಅಂಥ ಬೀಡ್ಸ್ನೆಲ್ಲ ತೆಗ್ದು ತೆಗ್ದು ಈ ಥರ ಹಾಕಿ ಇಟ್ಕೊಂಡ್ಬಿಟ್ರೆ ನಮಗೆ ಮಿಕ್ಸಪ್ ಆಗೋದು ಇಲ್ಲ, ಮತ್ತು ನಮಗೆ ಕಲ್ಲರು ಸಹ ಶೇಡು ಕೂಡ ಆಗೋದಿಲ್ಲ, ಇದೇ ರೀತಿಯೇ ಇರುತ್ತೆ. ಹಾಗಾಗಿ ಸೊ ನೋಡ್ತಿದ್ದೀರಲ್ಲ, ಗೋಲ್ಡ್ ನೋಡಿ, ಗೋಲ್ಡಲ್ಲಿ ತುಂಬ ವೆರೈಟೀಸ್ ಬೀಡ್ಸ್ ಎಲ್ಲ ಇದ್ವು. ಸೊ ಅದನ್ನೆಲ್ಲ ನಾನು ಈ ಥರ ಒಂದು ಬಾಕ್ಸ್ ಒಳಗೆ ಹಾಕಿ ಇಟ್ಕೊಂಡಿದ್ದೆ. ಬಟ್ ಎಲ್ಲ ಮಿಕ್ಸಪ್ ಆಗಿಬಿಟ್ಟು ಅವು ಬೀಡ್ಸ್ ಎಲ್ಲ ನಮಗೆ ಸಿಗ್ತಲೇ ಇರಲಿಲ್ಲ. ಹಾಗಾಗಿ ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಒಂದು ಬಾಕ್ಸು. ಸೊ ನೀವೇನಾದರೂ ಮಾರ್ಕೆಟಲ್ಲಿ ಆ ಥರ ಎಲ್ಲ ಈ ಥರದ ಬಾಕ್ಸ್ಗಳು ಸಿಗುತ್ತೆ. ಸೊ ನೀವು ಈ ಥರ ಬೀಡ್ಸ್ನೆಲ್ಲ ತೆಗೆದುಕೊಂಡು ಬಂದು ಈ ಥರ ಒಂದು ಇಟ್ಕೋಬೋದು ಅಂತಲೇ ಹೇಳ್ಬೋದು.
ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲೇ ಎಲ್ಲರೂ ಇದ್ವಿ. ಹಾಗಾಗಿ ಇವತ್ತು ಸ್ವಲ್ಪ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನ್ ವೆಜ್ಜು ಮತ್ತು ಈವ್ನಿಂಗು ಊಟಕ್ಕೆ, ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿ ಇಲ್ಲಿ ಮಟನ್ನು ಮತ್ತು ಚಿಕನ್ ತೊಗೊಂಡು ಬಂದಿದ್ರು ಹಸ್ಬೆಂಡು. ಹಾಗಾಗಿ ನಾನು ತಂದಿದ್ದ ತಕ್ಷಣವೇ ಈ ರೀತಿ ಅರಿಶಿನ ಹಾಕಿಬಿಟ್ಟು ತೊಳೆದ್ಬಿಡ್ತೀನಿ. ಸೊ ಅದು ಅರಿಶಿನ ಹಾಕಿ ತೊಳೆದು ಸ್ವಲ್ಪ ಒಂದು ಹತ್ತು ನಿಮಿಷ ಮತ್ತೆ ಅರಿಶಿನ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಹಸಿ ವಾಸನೆ ಆಗಿರ್ಬೋದು ಮತ್ತು ಆ ಒಂದು ನಾನ್ ವೆಜ್ ವಾಸನೆ ಆಗಿರ್ಬೋದು ಇರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಳ್ತೀನಿ. ಪ್ರತಿ ಸಾರಿನೂ ಸಹ ನಾನು ನಾನ್ ವೆಜ್ ಏನಾರು ತನ್ ತಂದಾಗ ಚಿಕನ್ ಆಗಲಿ ಮಟನ್ ಆಗಲಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಒಂದು ಸ್ಮೆಲ್ಲು ಸ್ಪ್ರೆಡ್ ಆಗೋದಿಲ್ಲ ಕೂಡ, ಹಸಿ ವಾಸನೆಯೂ ಸಹ ಇರೋದಿಲ್ಲ. ನಾವು ಮಟನ್ ಸಾಂಬಾರು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ ಅನ್ನೋದು ಸಹ ನಮಗೆ ಆ ಒಂದು ಸ್ಮೆಲ್ ಕೂಡ ಬರೋದಿಲ್ಲ. ಅಷ್ಟು ನೀಟಾಗಿ ಆ ಒಂದು ಅರಿಶಿನ ಹಾಕಿದ ತಕ್ಷಣ ಹೊರಟೋಗುತ್ತೆ. ಇಲ್ಲಿ ನಾನು ಬಿರಿಯಾನಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಒಂದು ಸಿಂಪಲ್ಲಾಗಿರ್ತಕ್ಕಂಥ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ನೆನೆಸಿರ್ತಕ್ಕಂಥ ಮೆಂತ್ಯ ತೊಗೊಂಡಿದ್ದೀನಿ. ಸೊ ಮೆಂತ್ಯ ಸೊಪ್ಪಿಲ್ಲ ಅಂತಂದರೆ ಈ ರೀತಿ ಮೆಂತ್ಯನ ನೆನೆಸಿ ಇಟ್ಕೊಳ್ಳೋದ್ರಿಂದ ನೆನೆಸಿಟ್ಕೊಳ್ಳೋದ್ರಿಂದ ಮೆಂತ್ಯ ಸೊಪ್ಪು ನಾವು ಯಾವ ತರಲಿಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಸೊ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಹೆಚ್ಚಿರ್ತಕ್ಕಂಥ ಈರುಳ್ಳಿ. ಸೊ ನೆನೆಸಿ ಇಟ್ಕೊಂಡಿದ್ವಲ್ಲ, ಸೊ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಮೆಂತ್ಯನ ಗ್ರೈಂಡ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ನಂತರ ಇಲ್ಲಿ ನಾನು ಬಿರಿಯಾನಿನ ಬಿರಿಯಾನಿ ಪಾಟಲ್ಲೇ ಮಾಡೋ ಅಂಥದ್ದು. ಸೊ ಈ ಒಂದು ಬಿರಿಯಾನಿ ಪಾಟಲ್ಲಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ರೈಸ್ ಆಗುತ್ತೆ ಅಂತ ಹೇಳಿ ಈ ಒಂದು ಪಾಟಲ್ಲೇ ನಾನು ಬಿರಿಯಾನಿ ಮಾಡೋದು. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ಪೈಸಿ ಐಟಮ್ಸು ನಾನೆಲ್ಲ ಆಲ್ ಯಾವುದೇ ರೀತಿ ಗ್ರೈಂಡ್ ಮಾಡಿ ಹಾಕ್ಕೊಳ್ತಿಲ್ಲ, ಎಲ್ಲ ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ. ಅನಾನಸ್ ಮೊಗ್ಗು, ಲವಂಗ, ಚಕ್ಕೆ ಮತ್ತು ಸೋಂಪು, ಪಲಾವ್ ಎಲೆ. ಸೊ ನಂತರ ಇದಕ್ಕೆ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ. ಸೊ ಈರುಳ್ಳಿನ ಸ್ವಲ್ಪ ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಹುಡಿ ಹುಡಿಯಾಗಿದ್ದರೆ ತುಂಬ ಬೇಗ ಕೂಡ ಆಗುತ್ತೆ. ಇದಕ್ಕೆ ಸ್ವಲ್ಪ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ನಂತರ ಪುದೀನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ. ಸೊ ಇಷ್ಟನ್ನು ಸಹ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಂತರ ನೋಡಿ ಕುದಿ ಬರ್ತಾ ಇದೆಯಲ್ವಾ, ಸೊ ಇದನ್ನು ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಫ್ರೈ ಬಂದು ಆದಮೇಲೆ ನಾವು ಇದಕ್ಕೆ ರುಬ್ಬಿರ್ತಕ್ಕಂಥ ಟೊಮೆಟೊ ಪ್ಯೂರಿನ ಹಾಕ್ಕೊಳ್ತೀನಿ. ಸೊ ಟೊಮೆಟೊನ ನೀವು ಹಾಗೆ ಕಟ್ ಮಾಡಿ ಸಣ್ಣದಾಗಿ ಕೂಡ ಹಾಕ್ಕೊಳ್ಬೋದು, ಅಥವಾ ಈ ಥರ ಪೇಸ್ಟ್ ರೀತಿಯಲ್ಲಾದರೂ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಕನ್ವೀನಿಯೆಂಟ್ ಇರುತ್ತೆ ಅದನ್ನು ಮಾಡ್ಕೊಳ್ಳಿ. ಸೊ ನಂತರ ಇದಕ್ಕೆ ನಾನು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಚಿಕನ್ನು ಸಹ ನಾನು ಈ ರೀತಿ ಚೆನ್ನಾಗಿ ಈ ಒಂದು ಗ್ರೇವಿ ಒಳಗೆ ಚೆನ್ನಾಗಿ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಬೇಯ್ಕೊಳ್ ಬೇಯಿಸಬೇಕು. ನಂತರ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರು ಮತ್ತು ಬಿರಿಯಾನಿ ಪೌಡರ್ನ ಒಂದೊಂದು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮಗೆ ನೋಡ್ಕೊಳ್ಳಿ, ನಿಮ್ಮ ಒಂದು ಮೆಷರ್ಮೆಂಟ್ಗೆ ಅರ್ಧ ಟೇಬಲ್ ಸ್ಪೂನ್ ಬೇಕಾ ಅಥವಾ ಒಂದೂವರೆ ಟೇಬಲ್ ಸ್ಪೂನ್ ಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು ಕಪ್ಪು, ಸಣ್ಣ ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಒಂದು ಗ್ರೇವಿ ರೀತಿಯಲ್ಲಿ ಚೆನ್ನಾಗಿ ಬೇಯಬೇಕು. ನಂತರ ಇದಕ್ಕೆ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಬಾಸುಮತಿ ರೈಸ್ನ ತೆಗೆದುಕೊಂಡು ವಾಶ್ ಮಾಡಿ ಅದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ನೆನೆಸಿಟ್ಕೊಂಡಿದ್ದೆ. ನಂತರ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡು ಆಲ್ರೆಡಿ ನೀವು ಸ್ವಲ್ಪ ನೀರನ್ನು ನೀರಿನ ಅಂಶ ಆಗಿರುತ್ತೆ ಚಿಕನ್ ಗ್ರೇವಿಯಲ್ಲಿ. ಸೊ ನೋಡಿಕೊಂಡು ನೀವು ನೀರನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಇಲ್ಲಿ ಅಕ್ಕಿ ಮುಕ್ಕಾಲು ಕೆ ಜಿ ತೆಗೆದುಕೊಂಡಿರೋದ್ರಿಂದ ಆ ಒಂದು ನಾನು ಯಾವ ಒಂದು ಮೆಷರ್ಮೆಂಟಲ್ಲಿ ತೆಗೆದುಕೊಂಡಿರ್ತೀನಲ್ಲ, ಸೊ ಆ ಒಂದು ಮೆಷರ್ಮೆಂಟಲ್ಲಿ ನಾನು ಒಂದೂವರೆಯಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿನೀರನ್ನು ಹಾಕ್ಕೊಂಡ್ರೆ ತುಂಬ ಬೇಗ ಕೂಡ ಆಗಿಬಿಡುತ್ತೆ. ಸೊ ಸೊ ಇದು ಮುಕ್ಕಾಲು ಪರ್ಸೆಂಟು ರೈಸ್ ಆಗ್ತಾಯಿದೆ ಅನ್ನೋ ಟೈಮಿಗೆ ಈ ಥರ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಸ್ಟೀಮ್ ಕೊಟ್ಟರೆ ಸೊ ಫೈನಲಿ ರೈಸ್ ನೋಡಿ ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಈ ಥರ ಒಂದು ಬಿರಿಯಾನಿ ಮಾಡ್ಕೊಂಡಿದ್ದೆ. ಸೊ ತುಂಬ ಟೇಸ್ಟಿಯಾಗೂ ಕೂಡ ಬಂದಿತ್ತು. ಸೊ ತುಂಬಾ ಕೂಡ ಚೆನ್ನಾಗಿತ್ತು. ಲಾಸ್ಟಲ್ಲಿ ನೀವು ಸ್ವಲ್ಪ ತುಪ್ಪನೂ ಸಹ ಆ್ಯಡ್ ಮಾಡ್ಕೊಳ್ಬೋದು. ಸೊ ತುಪ್ಪ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಸೊ ನಂತರ ಇಲ್ಲಿ ಹಸ್ಬೆಂಡು ಮಗನಿಗೆ ಪಾಠ ಹೇಳ್ಕೊಡ್ತಾಯಿದ್ರು. ಅವನಿಗೆ ಟೆಸ್ಟ್ ಇತ್ತು, ಯು ಟಿ ಇತ್ತು ಅಂತ ಹೇಳಿ ಅವನಿಗೆ ಓದಿಸ್ಕೊಂಡು ಈ ಕಡೆ ಸೈಡ್ ನನಗೂ ಸಹ ಹೆಲ್ಪ್ ಮಾಡ್ತಾಯಿದ್ರು. ಸೊ ಅವ್ರು ಹೆಲ್ಪ್ ಮಾಡ್ತ ಈರುಳ್ಳಿ ಎಲ್ಲ ಈ ಥರ ಏನಾದ್ರು ಸಂಡೇ ಟೈಮಲ್ಲಿ ಏನಾದರೂ ಮನೆಯಲ್ಲೇ ಇದ್ದರೆ ನನಗೂ ಸಹ ಸಣ್ಣ ಪುಟ್ಟ ಎಲ್ಲ ಹೆಲ್ಪ್ ಮಾಡಿ ಎಲ್ಲ ಕೊಡ್ತಿರ್ತಾರೆ. ಸೊ ಈ ಕಡೆ ಇನ್ನೊಂದು ಸೈಡು ನೋಡಿ ನನ್ನ ಒಂದು ವೀಡಿಯೋಸ್ ಮಾಡಿಕೊಂಡು ಈ ಕಡೆ ನಾನ್ ವೆಜ್ ಐಟಮ್ ಕೂಡ ಮಾಡ್ತಾಯಿದ್ದೆ. ಸೊ ಇನ್ನೊಂದು ಕಡೆ ಸೈಡು ಮಟನ್ ಸಾಂಬಾರು ಮಾಡೋಣ ಅಂತ ಹೇಳಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಿರಿಯಾನಿ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಅಮ್ಮವರೆಲ್ಲ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋ ಹೊತ್ತಿಗೆ ನಾನು ಕೂಡ ಅಡುಗೆ ಮಾಡಿಬಿಡಿ ಮುಗಿಸ್ಬಿಡೋಣ ಅಂತ ಹೇಳಿ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು.
ಸೇಮ್ ಪ್ರಜ್ವಲ ಅದು ದೀರ್ಘ.
ಮಗನೂ ಕೂಡ ಓದ್ಕೊಳ್ತಾ ಇದ್ದ, ಮತ್ತು ಮಗಳು ಕೂಡ ಸಹ ಓದ್ಕೊಳ್ತಾ ಇದ್ಲು.
ಹ್ಞೂ ಐತೆ ನಿಂಬೆಹಣ್ಣು.
ತಟ್ಟೆ ದೊಡ್ಡದು ಕೊಡೋದು ನೋಡು ಅಮ್ಮ, ಎಂತ ತಟ್ಟೆ ಕೊಡು.
ಅಮ್ಮ ಚೆನ್ನಾಗದಂತೆ ಡಿಸೈನ್ ಆಗ ಅದಕ್ಕೇನೆ.
ಡಿಸೈನ್ ಎಲ್ಲ ಕೈ ಆಡಿಸ್ಬೇಕಲ್ಲ ಅವ್ರು, ದೊಡ್ಡ ಕೈ.
ಅಮ್ಮ ತಟ್ಟೆ ದೊಡ್ಡದ್ಕೊಳ್ಳೋದಲ್ವನಮ್ಮ? ಆಹಾ ನೀನು ಬಿಡು. ಇವಳು ಇವಳು ನೋಡು, ಅವಳು ಎದ್ರಕತ್ತಾಳೆ ಅದಾದಂಗೆ. ಅವಳು ಖುಷಿ ನೋಡು. ಅಯ್ಯೋ ನಮ್ಮ ಮನೆ ನೆಲ ಏನು ಜಾರ್ತದನವ್ವ. ಅಲ್ಲ ಅಲ್ಲೋಡ ಮುತ್ತು ಕೊಡ್ತಾಗ ಲಯನ್ಗೆ ಲಯನ್ಗೆ ಮುತ್ತು ಕೊಡ್ತಾವಳೆ. ಏ ಇವಳನ್ನ ಒಂದ್ಸರಿ ಬನ್ನೇರುಘಟ್ಟ ಝೂ ಕರ್ಕೊಂಡು ಹೋಗ್ರಲ್ಲ,
ಹೋಗ್ಬಿಟ್ಬಿಟ್ರೆ ಅದ್ರ ಜೊತೆ ಆಟ ಆಡ್ಕೊಂಡ್ ಬರ್ತಾರೆ.
ಅದ್ರ ಜೊತೆ ಆಟಾಡ್ಕೊಂಡ್ ಬರ್ತಾಳೆ.
ಹೇಳ್ತೀನಿ ಎಂಥದು ಹಿಂಗೆ ನಮ್ಮ ಸೀಟ್ ಹೊಡ್ಕೊಂಡು ಇದು ಮಾಡಂಗೆ ಏನು ಮರಿ?
ಇದು ಏ ಬೂತಿ ಹೆಂಗಂತಂದು ಇಲ್ಲಡ ಕದ.
ಹಾಂ
ಅಲ್ಲ ಕಣ, ಕತ್ಲಲ್ಲಿ ಏನು ಕಾಣಿಸ್ತೈತೆ ಅಂತ ಲ್ಯಾಪ್ಟಾಪಲ್ಲಿ ಕೂತ್ಕೊಂಡಿದ್ಯಾ? ನನಗೆ ಲ್ಯಾಪ್ಟಾಪ್ ಕೊಡ್ತೀನಿ ಇಂದ ಕೊಡ್ಲೇ ಇಲ್ಲ.
ಮರಿ, ಅಲ್ಲೇನಾದ್ರು ಸೀಟ್ ಮನೆ ಅದಲ್ಲ, ಅದನ್ನ ಒಳಹಾಕಿದ್ರೆ ಯಾರಿಗಾರ
ಹ್ಞೂ
ಆಯ್ ಆಯ್ ಆಯ್, ಇವತ್ತು ಯಾರ ಮನೆಗೆ ಬಂದಿರೋದು?
ಏನ್ ಕದ ಕೊಟ್ರೆ ಎಂತ ಗೋಡನ್ಗೋ
ಯಾರ ಮನೆಗೆ ಬಂದಿದ್ದು?
ಅದು ಯಾವ ಕಟ್ಟಲ್ಲ, ಅವರೇ ಕಟ್ಟೋರು ಇಷ್ಟೊಂದು.
ಅತ್ತೆ ಮನೆಗೆ ಬಂದಿದ್ದೆ ನನ್ನ ಮಗಳು.
ಅಯ್ಯೋ, ಆ ಥರ ಬೇಡ ಬೇಡ, ಸುಮ್ಮನೆ ಆ ಥರ.
ಅತ್ತೆ ಮನೆಗೆ.
ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು ಬಾ.
ಅಯ್ಯೋ, ಮನೆ ಬೇಡ ಕಣೋ.
ನೀಟಾಗಿ ಮಾಡ್ತೀನಿ ಅಂದ್ರೆ ಒಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು.
ನನ್ ಮುತ್ಕೊಡು.
ಒಂದು ಗ್ರೌಂಡ್ ಹಾಕ್ಬಿಟ್ಬಿಡು ಹೇಳ್ತೀನಿ.
ಒಂದು ಕೋಟಿ. ಹಾ.
ಗ್ರೌಂಡು ದೊಡ್ಡದು ಫುಲ್ ಹಾಕ್ಬಿಟ್ಟು ಈ ಗಾರ್ಮೆಂಟ್ಸ್ ಅವ್ರು ಬರ್ತಾರಲ್ಲ,
ಹೋಗು ಗಾ. ಯವ್ವ, ನನ್ನದು ಸೀರೆ ಎಲ್ಲ
ಅದನ್ನ ಹೇಳೋದು.
ಅದಕ್ಕೆ ಹಾಕ್ಬಿಟ್ಟು ಅದು ಮೋಲ್ಡ್ ಮೋಲ್ಡ್ ಹಾಕ್ಬಿಟ್ಬಿಡು, ಪ್ಲಾನ್ ಮಾಡ್ಬಿಟ್ಟು.
ಎಳಿಬಾರ್ದು.
ಏಯ್ ಬೈಲಿ.
ಇವತ್ತು ನೋ ಅಮ್ಮ, ತಲೆಗೆ ಒಂಚೂರು ಎಣ್ಣೆ ಹಾಕಮ್ಮ ನೆತ್ತಿಗೆ.
ಹ್ಞೂ. ಅಯ್ಯೋ, ತಾಂಬೋಗು.
ನೀನಾಗಲಿ ದಿಶಾ ಆಗಲಿ ವಾರಕ್ಕೊಂದ್ಸರಿ ಎಣ್ಣೆನಾರು ಹಾಕೊಳ್ಳಿ.
ಹಾಂ.
ಯಾಕೆ ಕೂದಲು ಭಯಂಕರ ಉದುರಿಸ್ತೇವೆ.
ಏ, ತಲೆಗೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದೆ ಇವತ್ತು.
ಆ ದಿಶನ್ ಕೂದಲು ಉದುರ್ತಾ ಇದೆ ಅಂದ್ರೆ.
ಇವಳಂತ ಅಲ್ಲಿ ಬಿಡು, ಒಂದು ಜುಟ್ಟು ಕಟ್ಕೊಂಬಿಟ್ಟು ಮ್ಯಾಲಕ್ಕೆ.
ರೀ, ಏನು ಕೂದಲು ಉದುರ್ತಾ ಇಲ್ಲ ರೀ. ಹೆರಿಡಿಟಿ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ.
ಎಲ್ಲ ಕದ್ರಸ್ಕೊಂಡು ಕದ್ರಸ್ಕೊಂಡೆಲ್ಲ.
ನೋಡು ಎಷ್ಟು ಉದ್ದ ಐತೆ ನನ್ನ ಕೂದಲು, ಎಷ್ಟು ಉದ್ದ ಐತೆ ನೋಡಮ್ಮ.
ಹ್ಞೂ.
ಇಲ್ಲಪ್ಪಿ, ನೀನ್ ಗೋಚ್ಕೊಂಡ್ರೆ ಇಲ್ಲ ಅಪ್ಪು, ಇಲ್ಲಿ ಖಾಲಿ ಕಾಣ್ತದ ನಿಂದು.
ಮೊದಲೇ ಹೆಂಗಿತ್ತು ಗೊತ್ತಾ? ಎಲ್ಲ ಕೊತ್ ಮಾಡ್ಕೊ
ಉದ್ರೋಗೈತೆ.
ಎಲ್ಲ ಕ
ಅದನ್ನೇ ಹೇಳಿದ್ ನಾನು, ನೀನ್ ಕನ್ನಡದಲ್ಲಿ ತಾನು ಹೇಳ್ತಾ ಇರೋದು ನಿನ್ಗೆ.
ಎಲ್ಲ ಉದುರಿಸ್ಕೊಂಡು ಎಲ್ಲ ಕಟ್ ಮಾಡಿ ಎಲ್ಲ ಎಲ್ಲ ಯಾವುದೋ ಕ್ಯಾಲ್ಸಿಯಂ ಕಮ್ಮಿ ಆಗೋದು ನೋಡು.
ನೋಡಿ, ಇಲ್ಲೆಲ್ಲ ಉದ್ರೋಗೈತೆ, ಏರ್ ಫಾಲ್ ಆಗಿದೆ. ಕ್ಯಾಲ್ಶಿಯಮ್ಮು, ವಿಟಮಿನ್ನು ಏನೋ ಕಡಿಮೆ ಆಗಿರುತ್ತೆ.
ಎಲ್ಲ ಯಾವುದೋ ಕ್ಯಾ
ಹಲೋ ಹಲೋ,
ಮತ್ತೆ ಯಾವ್ದಾದ್ರು ಪೇಯ್ನ್ಗೆ ಅಂದ್ಬಿಟ್ಟು ಟ್ಯಾಬ್ಲೆಟ್ ಎಲ್ಲ ನುಂಗ್ಬಿಟ್ರೆ.
ಹ್ಞೂ ಹ್ಞೂ.
ಚಂದುರಾಜ್ ಇದಾನ? ಏನ್ ಮಾಡ್ತಾನ ಅಪ್ಪ?
ಕಂಪಲಲ್ಲಿ ಯಾಕೆ ಉದ್ರಿಲ್ಲ ನೋಡು.
ಮಾತಾಡು ಮಾತಾಡು.
ಈ ಡ್ಯಾಡಿಗೆ ನಿದ್ದೆ, ನಾವು
ನೋಡೆ.
ಹಲೋ
ಇಷ್ಟೊಂದು ಮಾತಾಡ್ತಿದ್ರು ನಿದ್ದೆ ನೋಡು.
ಹಲೋ, ಅಪ್ಪ ಇದಾನ ಚಂದುರಾಜ?
ಅಲ್ಲೋಡು, ಮಾತಾಡ್ಕೊಟ್ಟ ಮಾಮನ ಜೊತೆ ಮಾತಾಡ್ತಿದ್ಯಾ?
ಬರುವಾಗೆಲ್ಲ ನುಂಗಿಸ್ಕೊಂಬಂದು, ಇವಾಗೆಲ್ಲ ಬರುವಾಗಲೇ ನುಂಗಿಸ್ಕೊ.
ಮಾತಾಡ್ ಮಾತಾಡ್.
ಸಂಡೇ ಆಗಿದ್ದರಿಂದ ಅಮ್ಮವರು ಸಹ ಎಲ್ಲ ಮನೆಗೆ ಬಂದಿದ್ದರು.
ಮಾತಾಡ್ರಿ, ಮಾತಾಡ್ತಾಳಂತೆ ಅವಳು.
ಹಾಗಾಗಿ ಆ ಊಟ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಡ್ಯಾಡಿ ಪಾಪ ಮಾತ್ರೆ ತೊಗೊಂಡಿದ್ರು ಅಂತ ಹೇಳಿ ತುಂಬ ನಿದ್ದೆ ಮಾಡ್ತಾಯಿದ್ರು ಅವರು.
ಚೆನ್ನಾಗೈತೆ ಮನೆ ನೋಡು.
ನಾವಿಲ್ಲಿ ನನ್ನ ಸೊಸೆನ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಅವಳ ಜೊತೆ
ಆಟ ಆಡ್ತಾ ಇದೀಯಾ?
ದೇವ್ರೇ
ನಂತರ ನಾವು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಬಿಡಮ್ಮ.
ಈ ಥರ ಈ ಥರನೇ ಸ್ಪೆಂಡ್ ಮಾಡಿದ್ವಿ. ನನ್ನ ಮಗನಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೆ ಇವತ್ತು.
ಕೇಳಿಸ್ಕೊ, ಯಾವ ಥರ ಆಡೋದು ಅಂತ ಹೇಳ್ತೀನಿ.
ಏನು ಅಂತಂದರೆ, ಈ ಥರ ಒಂದು ಹೆಸ್ರು ಕಾಳು ಬೌಲೊಳಗೆ ಹಾಕಿಬಿಟ್ಟು ಕಾಯಿನ್ ಕೊಟ್ಬಿಟ್ಟು ಆ ಸುತ್ತ ಒಂದು ಆ ಬೌಲ್ ಸುತ್ತ ನಾವು ಆ ಒಂದು ಕಾಯಿನ್ನ ಜೋಡಿಸ್ಬೇಕು.
ಇಲ್ಲಿ ಎರಡು ಏನೋ ಪ್ಲೇಟು, ಇಲ್ಲಿ ಕಾಳಿದೆ.
ಆ ಥರ ಜೋಡಿಸಿದ್ರೆ ಯಾವ ಥರ ಅವರ ಒಂದು concentration level ಇರುತ್ತೆ ಅಂತ ಹೇಳಿ ಮತ್ತು ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಈ ಈ ರೀತಿ ಒಂದು ಗೇಮ್ ಇಟ್ಕೊಟ್ಟಿದ್ದೆ.
ಗ್ರೀನ್ ಗ್ರೀನ್
ಈ ಥರ ಮಾಡಿದ್ರೆ ನೋಡೋಣ ಅವ್ನು ಯಾವ ಥರ ಕಾನ್ಸಂಟ್ರೇಷನ್ ಇಟ್ಟು ಮಾಡ್ತಾನೆ ಅಂತ ಹೇಳಿ.
ಗ್ರೀನ್ ಗ್ರಾಮ್.
ಇದು ಗ್ರೀನ್ ಗ್ರಾಮ್ಸ್ ಅಂತ ನೋಡಿ. ಇವಾಗ ಇಲ್ಲಿ ಸ್ವಲ್ಪ ಕಾಯಿನ್ ಇಟ್ಟಿದ್ದೀನಿ. ಇವಾಗ ನಿನ್ನ concentration level ಚೆಕ್ ಮಾಡೋದಕ್ಕೆ ಈ ಕಾಯಿನ್ನ ನೀನು ಹಿಂಗೆ ನೀಟಾಗಿ ಬ್ಯಾಲೆನ್ಸ್ ಮಾಡಿ ಇದ್ರ ಇದ್ರ ಒಳಗಡೆಗೆ ಬೀಳದೆ ಇರೋ ರೀತಿ ಇದನ್ನ ಸುತ್ತ ನೀನು ಕೂರ್ಸ್ಕೊಂಬರ್ಬೇಕು.
ಅದ್ರ ಮೇಲೆ ಕೂರಿಸ್ಬೇಕು. ಕೂರ್ಸ್ಕೊಂಬ ನೋಡೋಣ.
ಅದು ನಿನ್ನ ಚಾಲೆಂಜು. ನೋಡೋಣ. ಹಾಂ, ಸ್ಟಾರ್ಟ್.
ಇಟ್ಕೊತ್ಯಾ ಕಾಸು ಕೊಡೋದು.
ಆಹಾ, ಹ್ಞೂ, ಕಾಸು ಕೊಡೋದು.
You listen first yeah. ನೋಡಿಲಿ, ಈ ಥರ ನಿಧಾನಕ್ಕೆ ಪಕ್ಕ ಪಕ್ಕ ನೋಡು, ನಿನ್ನ concentration level ಚೆಕ್ ಮಾಡೋಕ್ಕೆ.
ಹಿಂಗೆ ಕೂರ್ಸ್ಕೊಂಬ ನೋಡೋಣ.
ನೋಡೋಣ, ಮಾಡು.
ಕೂರ್ಸಕೊಡ ನೋಡೋಣ. ಚಾಲೆಂಜ್.
ಹಾಂ, ಸ್ಟಾರ್ಟ್. ಪಕ್ಕ ಪಕ್ಕನೇ ಬರಬೇಕು ತನುಷ್, ಪಕ್ಕ ಪಕ್ಕ ಬರಬೇಕು.
ಟೂ.
ಹಾಂ, ನೋಡ್ದಾ? ನಿಧಾನ, ಅದನ್ನೇ concentration. No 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 no,
ಹ್ಞೂ.
ಏಯ್, ಒಂದು ಪಕ್ಕ ಒಂದು
ಸುಮ್ಮನೆ ರೀ
ಅಲ್ಲಿಂದ ಕುಡ್ಸ್ಕೊಂಬಂದ್ಬಿಡು
ಕೂರ್ಸ್ಕೊಂಬರ.
ಅಮ್ಮ, ಸುಮ್ಮನೆ ಇರಮ್ಮ.
ಫಸ್ಟು ಆ ಕಡೆ ನಮ್ಮ. ಹಾಂ, ಹಂಗೆ. ಹಾಂ.
ಬೀಳಿಸ್ಬಾರ್ದು, ಬೀಳ್ಬಾರ್ದದು. ನೋಡೋಣ ಅದು ಹೆಂಗೆ ಕೂರಿಸ್ತೀಯ ನೋಡ್ತೀನಿ.
ಹ್ಞೂ
ಹಾಂ, ಗುಡ್ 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 ಗುಡ್. ನೋಡು, ಅದು ಬೀಳ್ದೇ ಇದ್ದಂಗೆ ಪಕ್ಕದಲ್ಲಿ ಇನ್ನೊಂದು ಇಡಬೇಕು.
ಹ್ಞೂ ಹ್ಞೂ ಅದ್ರ ಹತ್ರಕ್ಕೆ ಹೋಗ್ಬೇಡ
ನೋಡು ನೋಡು, ನಿಧಾನ.
ಬಿಡು, ಅದ್ರೊಳಗೆ ಬಿದ್ರು ಬೀಳ್ತದೆ.
ಅದ್ರೊಳಗಡೆ ಬಿದ್ದರೆ ಬೀಳುತ್ತೆ. ನೆಕ್ಸ್ಟ್ ಇನ್ನೊಂದು ತಗೋ.
ಆಮೇಲೆ ಬೇಕಾದ್ರೆ ತಗೊಣಿವಂತೆ. ಹ್ಞೂ
ಮಾಡು, ನೀಟಾಗಿ ಮಾಡು. Very good.
ಹ್ಞೂ ಹಂಗೆ ಇಕ್ಕಂಬ, ಹಂಗೆ ಇಕ್ಕಂಬ.
ನೆಕ್ಸ್ಟ್. Not ಬೇಕು ಬೇಕು ಅಂತಾನೆ ಬೀಳಿಸ್ಬಾರ್ದು ತನುಷ್. ಬಿಡು, ಬೇರೆ ತಗೋ.
ತಿರ್ಗ ಬಿದ್ದೋಯ್ತದೆ. ಹ್ಞೂ ಹ್ಞೂ
ಹಾಂ, ಇಡು ಇಡು ಇಡು. ನಿಧಾನಕ್ಕೆ ಇಡ್ಬೇಕು ಅವನ್ನ. ಬ್ಯಾಲೆನ್ಸ್ ಬ್ಯಾಲೆನ್ಸ್. ನೋಡ್ದಾ ಎಷ್ಟು ಬ್ಯಾಲೆನ್ಸ್ ಬರ್ತೈತೆ? ಹಾಂ, ಬಿದ್ದಾಯ್ತು. ನೆಕ್ಸ್ಟ್ ನೀಟಾಗಿಡೋ.
ಬಿದ್ದೋಯ್ತವೆ.
ಇಲ್ಲ, ನೀಟಾಗಿ ಇಡ್ಬೋದು.
ಅದೇ ಒಂದ್ಸರಿ ಹಿಡಿದು ಮಾಡ್ತಾನೆ.
ಹ್ಞೂ,
ಮೂರು ಇಕ್ಕವನಿ.
ಇಡ್ಲಿ, ಫುಲ್ಲು ಇಡ್ಲಿ. ಆ ಸುತ್ತ, ಆ ಗ್ಲಾಸ್ ಬೌಲ್ ಸುತ್ತ ಬರಬೇಕು. ನೋಡೋಣ ತನುಷ್ ಯಾವ ರೀತಿ ಮಾಡ್ತಾನೆ ಅಂತ.
ಹ್ಞೂ
Very good. Tanush heart dub dub ಅಂತ ಇದೆ,
ಅದಕ್ಕೆ ಹಿಂಗೆ ಬಡ್ಕತ್ತ.
ಹಾರ್ಟ್ ಡಬ್ ಡಬ್ ಅಂತ ಐತೆ, ಅದಕ್ಕೆ ಹಿಂಗೆ ಅನ್ಕೊಳ್ತಾನೆ. ಕೂಲಾಗಿ ಮಾಡು, ಕೂಲಾಗಿ ಮಾಡು. ಹಂಡ್ರೆಡ್ ರುಪೀಸ್ ಕೊಡ್ತೀನಿ ನಿನಗೆ ನಾನು ಗೆದ್ರೆ. ವೆರಿ ಗುಡ್.
ಉಂಡಿ ಉಂಡಿಗೆ ಹಾಕಣಕ್ಕೆ.
ಇನ್ನು ಪಕ್ಕ ಪಕ್ಕ ಬರಬೇಕು.
ಇಲ್ಲ ಇಲ್ಲ, ಅಷ್ಟು ಮಾಡಲಿ ಸುಮ್ಮನೆ, ಒಂದು ರೌಂಡ್ ಬರಲಿ.
ಹ್ಞೂ ಹಂಗೆ ಹಂಗೆ ಇಕ್ಕು, ಮುಟ್ಬೇಡ.
ಅಯ್ಯೋ, ಟಚ್ ಮಾಡಿದ್ರೆ ಹೋಗುತ್ತೆ.
ಅದನ್ನ ಯಾಕೆ ಮುಟ್ತೋ
Don't touch.
ಮಾಡವ. ಹ್ಞೂ ಬೇಡ ಬಿಡು, ಆಮೇಲೆ ತಕೊಣಿವಂತೆ.
ನೋಡ್ದಾ? ಅದಕ್ಕೆ ನಿಧಾನಕ್ಕೆ concentration ಇಟ್ಟು ಮಾಡಬೇಕು ಅನ್ನೋದು.
ಸುತ್ತಲೂ ಇಕ್ಕಂಬಂದ್ಬಿಡು ಒಂದೊಂದೇನೆ, ಆಮೇಲೆ ಬೇಕಾದ್ರೆ ಇಕ್ಕುವಂತೆ.
ಪಕ್ಕ ಪಕ್ಕ ಸ್ವಲ್ಪ ಸ್ವಲ್ಪ ಹಾಂ ಮಾಡು.
ಹ್ಞೂ ಹ್ಞೂ
ವೆರಿ ಗುಡ್. ತನುಷ ಟೆನ್ಷನಲ್ಲಿ ಮಾಡ್ತಾವನೆ. ಮಾಡು ಮಾಡು,
ಅದೆಷ್ಟು ರೂಪಾಯಿ?
ಸುಮ್ಮನೆ ಮಾಡಲಿ. ಫಸ್ಟು ಮಾಡಪ್ಪ, ಯಾವುದೋ ಒಂದು ಕಾಯಿನ್ ತಗೋ.
ಒಂದು ಬೀಳ್ತೈತೆ.
ಇಲ್ಲಿ ನೀನು ಮಾಡು, ಏನು ಬೀಳಲ್ಲ.
ಏನು ಬೀಳಲ್ಲ, ಇಕ್ಕು, ಎಡಗೈಲೆ ಇಕ್ಕು, ಎಡಗೈಲೆ ಇಕ್ಕು.
ನಿಧಾನಕ್ಕೆ ಇಕ್ಕು, concentration ಮಾಡಿ ಮಾಡು.
ಸಿಕ್ಸ್
ತನುಷ್, ಹಾಂ, ಸಿಕ್ಸ್ ಇರಲಿ, ನೀನು concentration ಇಡೋ.
ಇಷ್ಟು ತಗೊಬರ್ಬೇಕಾ?
ಅಯ್ಯೋ, ನಿನ್ನ concentration level build up ಮಾಡೋಕೆ ನಾನು ಇಷ್ಟೊಂದು ಕಷ್ಟಪಡ್ಬೇಕು.
ಹ್ಞೂ
ಹಾಂ, ಗುಡ್.
ಹ್ಞೂ ಹ್ಞೂ
ಹ್ಞೂ, next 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 next.
ಒಂದು ವಿಕೆಟ್ ಹೊಡ್ದ,
Hundred rupees ಬೇಕು ಅಂದರೆ ನೀನು ಅಷ್ಟು ಫುಲ್ಲು ಜೋಡಿಸ್ಬೇಕು.
ಒಂದು ಬಾಲ್ ಹೊಡ್ದಂಗೆ ಕ್ರಿಕೆಟಲ್ಲಿ ಏಕದ್ದು ಸುತ್ತಲೂ ಜೋಡಿಸಿದ್ರು ನೀನು.
ಎತ್ಕೋ, ಯಾವ ಕಾಯಿನ್ ಎತ್ಕೊಂಡ್ರು ತೊಂದರೆ ಇಲ್ಲ, ನೀಟಾಗಿ ಜೋಡಿಸು.
ಹ್ಞೂ
ಒನ್ ಒನ್
ನೀನು ಎಣ್ಸ್ಬೇಡ, ಜೋಡಿಸು ತನುಷ್.
ಎಣ್ಸಿದ್ರೆ ಬಿದ್ದೋಗ್ಬಿಡ್ತಾವಂತೆ, ಎಣ್ಸ್ದಂಗೆ ಇಕ್ಕು.
ಹಾಂ, ನೀನು ಜೋಡಿಸು, ನಿಧಾನ ನಿಧಾನ.
ಆಮೇಲೆ ಲಾಸ್ಟಲ್ಲಿ ಎಣ್ಸೋದು. ಹ್ಞೂ
ಹಾಂ, ಬಿಡು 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 ಬಿಡು. ನೆಕ್ಸ್ಟ್. ಹಾಂ, ಇನ್ನೊಂದು ತಗೋ. ಅಲ್ಲಾಡಿಸ್ಬೇಡ ಅದನ್ನು.
ನಾನು
ನೋಡು ತನುಷ್, ನೀಟಾಗಿ concentration ಇಟ್ಟು ನಾನು ಜೋಡಿಸ್ಬೇಕು ಅನ್ನಂಗಿದ್ರೆ ಜೋಡಿಸ್ತೀಯಾ, ಇಲ್ಲ ಅಂತಂದರೆ ಆಗಲ್ಲ.
ಹ್ಞೂ
Very good.
ಹ್ಞೂ ಇನ್ನು ನಾನು
ನೆಕ್ಸ್ಟ್. ತಲೆ ಕೆಡ್ಕೊಂಡು ಟೆನ್ಷನ್ ಮಾಡ್ಕೊಂಬಿಟ್ಟ ನಾನು.
ನಿಧಾನಕ್ಕೆ ಇಕ್ಕು,
ನೋಡು ನೋಡು, ಅದೇ. ಹ್ಞೂ ಹ್ಞೂ ಮಾಡು. ನೋಡ್ದಾ?
ಎಡಗೈಲೆ ಇಕ್ಕು ನಿಧಾನಕ್ಕೆ.
ಸುಮ್ಮನೆ ಸುಮ್ಮನೆ ಇರು.
ಹಾಂ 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 ಬಿಡು.
Very good.
ಹ್ಞೂ ಹ್ಞೂ ಈ ಕಡೆಯಿಂದ ಬಲಗೈಲಿಕ್ಕು.
Very good Tanush, super super.
ರೊಡ್ಗೈ.
ಇಡಪ್ಪಿ. ಹಾಂ.
ನಿಧಾನ. ನೋ ನೋ, ಇನ್ನೊಂದು ಕಾಯಿನ್ ತಗೋ.
ಇಲ್ಲಿ ಇಲ್ಲ, ತಗೋ, ಇನ್ನೊಂದು ಕಾಯಿನ್ ತಗೋ.
ಅಲ್ಲೇ ಅದ್ ನೋಡು ಕಾಯಿನ್ಸ್ ಐದು ರೂಪಾಯಿದು. ಹ್ಞೂ.
ಹ್ಞೂ ಇಡು ಇವಾಗ.
ಇಲ್ಲಿ ಇಟ್ಬಿಡು ಒಂದು ಕಾಯಿನ ಇಲ್ಲಿ.
ರೀ ಪಾಪ ರೀ, ಬಿಡು ಬಿಡು ಬಿಡು, ಮತ್ತೆ ಜೋಡಿಸ್ತಾನೆ.
ಏ, ಆಯ್ತಪ್ಪ.
ಹಾಂ, ಅವ್ನ concentration level ಚೆಕ್ ಮಾಡ್ತಾ ಇದ್ದೀನಿ ನಾನು, ನೀವು ಯಾಕೆ?
ಇರು, ಸುಮ್ಮನೆ ಸುಮ್ಮನೆ ಆಯ್ತು, ನಾನು ಎರಡು ಇಟ್ಕೊಡ್ತೀನಿ ಬಿಡಪ್ಪ ನಂದು.
ಹಾಂ ನೆಕ್ಸ್ಟು. ಹಾಂ ಇಡಪ್ಪ, ಇಡು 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 ಇಡು, ಬೇಗ ಇಡು.
ಹಾಂ, ತಾ ಇಡಪ್ಪ ನೀನು. ಹಾಂ.
ಹ್ಞೂ.
Very good, super, claps, super super. ಬಿಡು ಬಿಡು, ಗೇಮ್ ಓವರ್. ಸೂಪರ್, ಚೆನ್ನಾಗಿ ಆಡ್ದ ತನುಷಾ. ಹ್ಞೂ ಹಾಂ ನೋಡ್ದಾ, ಎಲ್ಲ ಬಿದೋತು ನೋಡ್ದಾ.
ನೋಡು. ಓ, ಅಗೋಗೋ.
ಆಯ್ತಾ?
ಟೈಮಿಂಗ್ಸು ಬೇಗ ಬೇಗ ಜೋಡಿಸ್ಬೇಕು.
ತ್ರೀ ಫೋರ್.
Disha very good.
Six, seven, eight,
Tanush ಅಲ್ಲಲ್ಲಿ ಅವಳು ಎಷ್ಟು ಕಾನ್ಸಂಟ್ರೇಷನಿಂದ ತೋ ಜೋಡಿಸ್ತಾಳೆ. ಬಿಡು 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 ಬಿಡು,
nine, ten, eleven.
ಏಯ್, ಹಂಗೆಲ್ಲ ಆಗಲ್ಲ, ಒಪ್ಪಲ್ಲ.
ಜೋಡಿಸು.
Oh,
ಈಗ ಒಂದೊಂದೇ ಹಾಕ್ಬೇಕು ನೀನು.
One,
ಹಿಂಗ ಅಂಗೈಗೆ ಹಾಕೋ.
ಹಿಂಗೆ ಇಟ್ಕೊಳ್ಳೋ, ಹಿಂಗೆ ಇಟ್ಕೊಳ್ಳೋ,
two,
ಹ್ಞೂ ಹೆಸ್ರು ಕಾಳು ಜೋಡಿಸ್ತೀನಿ. ನಾನೊಂದು ಹೇಳಿದ್ರೆ ಇವ್ರೊಂದು ಮಾಡ್ತಾರೆ.
ಇಟ್ಕೊಳ್ಳೋ.
ಅಂಗೈ, ಆ ಅಂಗೈಗೆ ಹಾಕೋದು.
ದಿಶಾ ನೋಡು.
ಹಿಂಗೆ ಇಟ್ಕೊಂಡು ಒಂದೊಂದೇ ಹಾಕು.
ಏ ಏ ಏ ಏ ದಿಶಾ ದಿಶಾ ಸ್ಲೋಲಿ ದಿಶಾ, ನಿಧಾನಕ್ಕೆ.
ಈ ಬಿಡು. ಹ್ಞೂ, ಒಂದೊಂದೇ ಹಾಕು.
ಏಯ್ ನೋಡ್ದಾ, Gap ಕೊಡು,
five.
ಎರಡಾಗಿದೆ.
ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಡು.
ಟೂ ತ್ರೀ.
ಸೊ ಈ ಒಂದು ಗೇಮು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಆ ಒಂದು ಕಾಯಿನ್ನ ನಾವು ಯಾವ ಥರ ಬ್ಯಾಲೆನ್ಸ್ ಆಗಿ ಜೋಡಿಸ್ತೀವಿ, ಆ ಒಂದು ಆ ಒಂದು ಗ್ಲಾಸಿಂದು ಕಣ್ ಇದಿರುತ್ತಲ್ಲ, ಸೊ ಅಲ್ಲಿ ಯಾವ ರೀತಿ ನಾವು ಬ್ಯಾಲೆನ್ಸಾಗಿ ಜೋಡಿಸ್ತೀವಿ ಅನ್ನೋದೇ ಇದೊಂದು ಟಾಸ್ಕು. ಸೊ ಮಗ ಅದ್ರೊಳಗೆ ಸ್ವಲ್ಪ ಓಕೆ, ಅವನಿಗೆ ಫಸ್ಟ್ ಟೈಮ್ ಈ ಥರ ಕೆಲವೊಂದು ಫ್ರೀ ಆಗಿದ್ದ ಅಂತ ಹೇಳಿ ಅವನಿಗೂ ಕೂಡ ಓದ್ಕೊಂಡು ಬೋರ್ ಆಗಿರುತ್ತೆ. ಪ್ರತಿ ಟೈಮು ಓದಿಸಿ ಯಾವಾಗಲೂ ಓದಿಸೋದಕ್ಕಾಗೋದಿಲ್ಲ ಅಲ್ವಾ. ಈ ಥರ ಒಂದು ಸಣ್ಣದೊಂದು ಗೇಮ್ ಇಡೋಣ ಅಂತ ಹೇಳಿ ಇಟ್ಟಿದ್ದೆ. ಸೊ ಮಗಳೂ ಕೂಡ ನಾನು ಕೂಡ ಮಾಡ್ತೀನಿ ಅಂತ ಹೇಳಿ ಅವಳು ಕೂಡ ಮಾಡ್ತಾಯಿದ್ಲು. ಸೊ ತುಂಬ ಚೆನ್ನಾಗೋಯ್ತು ಈ ಒಂದು ಗೇಮು. ಸೊ ನೀವು ಒಮ್ಮೆ ಟ್ರೈ ಮಾಡಿ ಈ ಥರ ಒಂದು ಗೇಮೆಲ್ಲ. ಮಕ್ಕಳಿಗೆ ಈ ಥರ ಗೇಮೆಲ್ಲ ಆಡಿಸೋದ್ರಿಂದ ಅವ್ರ concentration level ಆಗಿರ್ಬೋದು, ಮೆಮೊರಿ ಪವರ್ ಆಗಿರ್ಬೋದು, ಆ ಥರನೂ ಸಹ ನಾವು ಬಿಲ್ಡ್ ಮಾಡ್ಬೋದು. ಸೊ ಯೂಶ್ವಲಿ ನನ್ನ ಮಗನಿಗೆ ಸ್ವಲ್ಪ ಈ ಒಂದು concentration level ಕಡಿಮೆ ಇದ್ದಿದ್ದರಿಂದ ಈ ರೀತಿ ಮಾಡಿಸೋಣ ಅಂತ ಹೇಳಿ ಮಾಡಿಸಿದ್ದು. ಸೊ ಓಕೆ ಮಾಡ್ದ, ಒಂದು ಲೆವೆಲಲ್ಲಿ ಮಾಡ್ದ. ಅವಳು ಅಕ್ಕ ಮಾಡ್ತಿದ್ರೆ ಅವನ ಅಕ್ಕಂಗೂ ಸಹ ಕಿರಿಕಿರಿಕೆಲ್ಲ ಮಾಡ್ತಾ ಕೂತಿದ್ದ. ಅವನಿಗೂ ಸಹ ಅವರ ಅವರಪ್ಪ ಬೇರೆ ಒಂದು ಟಾಸ್ಕ್ ಕೊಟ್ಟು ಅದನ್ನು ಕೌಂಟ್ ಮಾಡೋದಕ್ಕೆಲ್ಲ ಹೇಳಿ ಮಾಡಿಸ್ತಾ ಕೂತಿದ್ವಿ. ಸೊ ಸಂಡೇ ಬಂತು ಅಂತಂದರೆ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಈ ಥರ ಒಂದು ಗೇಮ್ಗಳೆಲ್ಲ ಆಡಿಸ್ತಾ ಇದ್ದರೆ ಮಕ್ಕಳು ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ಫೈನಲಿ ಮಗಳೂ ಕೂಡ ಚೆನ್ನಾಗಿ ಕಂಪ್ಲೀಟ್ ಮಾಡಿದ್ಲು ಈ ಒಂದು ಗೇಮ್ನ. ನಂತರ ಗೇಮೆಲ್ಲ ಮುಗಿಸ್ಬಿಟ್ಟು ನನ್ನ ತಮ್ಮಂದು ಬರ್ತಡೇ ಇತ್ತು ಇವತ್ತು ಅಂತ ಹೇಳಿ ಅವನದು ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಬರ್ತಡೇ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ.
ಅಯ್ಯೋ ಫ್ರಿಜ್ ಹತ್ರ ಫ್ರಿಜ್, ಓ ಒಂದೇ ಒಂದು ಕ್ಯಾಂಡ್ಲು.
ಸೊ ಈ ಒಂದು ಕೇಕ್ನ ಮನೆಯಿಂದ ತೆಗೆದುಕೊಂಡು ಬಂದಿದ್ದರು.
ಏನ್ ಒನ್ ಇಯರ್ ಬರ್ತಡೇ ಆಚರಿಸ್ಕೊತಾನೆ, ಒಂದೇ ಒಂದು ಕ್ಯಾಂಡ್ಲು ತಂದ್ಬಿಟ್ಟು.
ಸೊ ನಿನ್ನೆ ನೈಟೇ ತೆಗೆದುಕೊಂಡು ತಂದಿದ್ರಂತೆ. ಸೊ ಅದನ್ನು ಇಲ್ಲಿ ಎಲ್ಲರ ಜೊತೆ ಕಟ್ ಮಾಡೋಣ ಅಂತ ಹೇಳಿ ತೆಗೆದುಕೊಂಡು ಬಂದಿದ್ದರು.
ಅಲ್ಲ ನನಗೆ ಕೊಡ್ಬೇಕಂತೆ. ಏನ್ ನಿಮ್ಮ ಅಪ್ಪನ ಬರ್ತಡೇನಾ? ಊಟ ಮಾಡಿ ನೀನು. ಏ ಏ ಏ ಏ.
ನಾನೇ ಕಟ್ ಮಾಡೋದು ನಮ್ಮ ಅಪ್ಪನ ಬರ್ತಡೆಗೆ.
ಹಾಂ.
ಸೊ ಸಂಡೇ ತಮ್ಮನ ಬರ್ತಡೇ ಇತ್ತು, ಹಾಗಾಗಿ ಸಿಂಪಲಾಗಿ ಈ ಒಂದು ಸೆಲೆಬ್ರೇಷನ್ ಮಾಡಿದ್ವಿ. ನಾವೆಲ್ಲ ತುಂಬ ಏನು ಗ್ರ್ಯಾಂಡಾಗೆಲ್ಲ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮಾಡ್ಕೊಳ್ಳೋದಿಲ್ಲ. ಸೊ ಮಕ್ಕಳದಾದ್ರೆ ಸ್ವಲ್ಪ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೀವಿ, ನಮಗೆಲ್ಲ ಅಷ್ಟು ಕ್ರೇಜೇ ಇರೋದಿಲ್ಲ ಬರ್ತಡೇ ಮಾಡ್ಕೋಬೇಕು ಅಂತ ಹೇಳಿ.
ಹಾಂ, ಏ ಏನ್ ನೀನು ಒನ್ ಇಯರಾ?
ಮಕ್ಕಳು ಖುಷಿಗೋಸ್ಕರ ಒಂದು ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾ ಇದ್ದ.
ಓ, ಏನ್ ದೊಡ್ಡ ಕೇಕ್!
ಅವರಪ್ಪ ಕೇಕ್ ಕಟ್ ಮಾಡ್ತಿ ಬಿಡ.
ಬೆಳಗ್ಗೆ
ರಾತ್ರಿ ಕಟ್ ಮಾಡ್ತಾನೆ, ನೆನ್ನೆಯಿಂದ ಕಟ್ ಮಾಡ್ತಾನ ಕೇಕ್ನ.
ಹ್ಞೂ.
ನೆನ್ನೆ ರಾತ್ರಿಯಿಂದನೂ ಕಟ್ ಆಯ್ತದ ಅದು.
ಅಲ್ಲ, ಅದು ಪಿಡಿಗಿಕ್ಕದು ತರೋದು, ಒಳಗಿಕ್ಕದು ತರೋದು.
ಅಲ್ಲೋಡಲ್ಲ, ಅವಳ ಮಗಳು ನೋಡು, ಮಗಳು ನೋಡು. ಅಮ್ಮ,
ಏ, ಅವಳಿಗೆ ಬೇಡ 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 ಬೇಡ, ಅವಳು ಊಟ ಮಾಡ್ಲಿ, ಊಟ ಮಾಡ್ಲಿ.
ಸುಮ್ಮನೆ ಪಾಪ.
ತಾಳ್ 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 ತಾಳ್, ಸ್ವಲ್ಪ ಸ್ವಲ್ಪ ತಿನ್ಲಿ.
ಇದಲ್ಲ.
ಇಲ್ಲ ತಿನ್ಲಾ? ನೋಡ್ದಾ, ಊಟ ಬಿಟ್ಬಿಡ್ತೀನಿ, ಊಟ ಬಿಟ್ಬಿಡ್ಲು ಕಣ್ಲಾ.
ಅನ್ನ ಹೋಗಲ್ರಿ.
ಇವಾಗ ಅನ್ನ ತಿನ್ನಲ್ಲ ಕಣ.
ಕೊಡ. ಏಯ್.
ಪಾಪ ಮಗಳು ಕೊಡಲ್ಲ ಅಂತಾನೆ.
ಹ್ಞೂ.
ನೋಡು, ಆ ಮಗ ಎಷ್ಟು ವೆಯ್ಟ್ ಮಾಡ್ತಾ.
ಆರ್ತದೆ ಕಿಕ್ಕಂತಿಲ್ವಾ?
ಹಾಂ, ಏ ಕೇಕ್ ಅಂದ್ರೆ ಇಷ್ಟ.
ಸಾಕ್ ಸಾಕ್. ಇಬ್ರು ಹಿಡ್ಕೊ.
ಹಾಂ, ಇಕ್ಕಿಸ್ಕೊಳ ಪೂರ್ಣಿಮಾ ನೀನು ಹಂಗೆ.
ಬಿಡ ಅಣ್ಣ. ಒಂಥರ ವಿಚಿತ್ರ ಮನುಷ್ಯ ಅವನು.
ಹ್ಞೂ ಹಾಂ, ನೆಕ್ಸ್ಟ್
ಅಯ್ಯೋ, ಇರೇ ಸುದೀಪ.
ಹೋಗಲ್, ಕೇಕ್ ಇಸ್ಕೊತೀನಿ ಬಾರ.
ಬರ ಇಲ್ಲಿ, ಆಯ್ತು.
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ಹಾಂ, ಗುಡ್ ಗುಡ್. ಹಾಂ, ಏನು ಫ್ಲೇವರ್ ಇದು?
ಕೊಡೋದು.
ಹಾಂ, ಬಾವನ್ಗೆ. ಏಯ್ ಎಸ್, ಏನು ಫ್ರೂಟ್ಸು?
ಡ್ರೈ ಫ್ರೂಟ್ಸ್ ಹಾಕೋರೆ.
ಇಲ್ಲ ಇಲ್ಲ, ನೋಡೋಣ.
ತಗೊಂಬ ದಿಶಾ.
ಎಲ್ಲಿ ತೊಗೊಂಬಂದಿದ್ದು?
ಇರ
ಅಮ್ಮ ಪೇಸ್ಟ್ರೀಸ್.
ಬೆಸ್ಟ್ ಅಮ್ಮ ಪೇಸ್ಟಿ.
ಅಮ್ಮ ಪೇಸ್ಟ್ರೀಸ್.
ಫೋರ್ ಹಂಡ್ರೆಡಾ?
ಇಕ್ಕದ ಚಿಕ್ಕ.
ಇಲ್ಲ.
ಎಷ್ಟು ಪೀಸ್ ತಂದ್ರು? ಅದು ಒಂದು ಅರವತ್ತು ಪೀಸ್, ಅರವತ್ತು ರೂಪಾಯಿ ಹೇಳ್ದೆ.
ಹಾಫ್ ಕೆ ಜಿಗೆ ಚೆನ್ನಾಗಿದೆ.
ಐ ಅಚ್ಚ ನಾಳೆ ಇವನ್ ಗೊತ್ತಾನ ಒಂದು ಪೀಸ್
ಹ್ಞೂ ತಗೊಳ.
ತಿಂಕ ತಿಂಕ.
ನರ್ಸಿಂಗ್.
ಹ್ಞೂ, ವಿಶ್ you happy birthday. ಎಷ್ಟು ವರ್ಷ ನಿನಗೆ?
ಮೂವತ್ತೈದು.
I.
ಏಯ್, ಮೂವತ್ತೈದು ನನಗೆ, ಅವನಿಗಲ್ಲ.
ಅನ್ನ.
ಮೂವತ್ತ್ಮೂರು, ಮೂವತ್ತ್ಮೂರು, ಮೂವತ್ತ್ನಾಲ್ಕು.
ಏನದು ಏನದು?
ಸೂಪರ್. ಏ, ಇಲ್ಲಿ ಇಲ್ಲಿ ಅನ್ನ ಚಲ ಐತೆ ಕಾಲ ಹತ್ರ.
ಲೇ, ಅದೇನೇನು ಇದ್ರ ಮೇಲೆ ಗೀಚು ಅಲ್ಲ, ಇದ್ರ ಮೇಲೆ ಇದು ಗೀಚ್ ಹಾಕ್ತಂದು ಕೊಟ್ಟಿದ್ದಿಲ್ಲ.
Happy birthday ಮಾಮ, thank you.
ಅಯ್ಯೋ,
ಡಿಸೈನ್.
ಏ ದಿಶಾ, ಅಯ್ಯೋ ಬಾರಿ ಎಣ್ಣೆ ಹಾಕ್ತೀನಿ ಅಲ್ಲೊಂದು ಪ್ಲೇಟ್.
ಅವನ್ನ ಅವಳು ಮುದ್ದು ಮಾಡ್ತೀವಂತೆ ನಾವು.
ಏ ಚಿನ್ನ, ನನಗೆ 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 ಇತ್ತ ಇತ್ತ.
ಆಗಲ್ಲ ಕಣೆ.
ಹ್ಞೂ ಹ್ಞೂ ಹಾಂ ಹಾಂ.
ಆ ತನು, ಅದಿನ್ನೂ ಪಾಪು ಅಲ್ವಾ? ನೀನ್ ದೊಡ್ಡವನಾಗಿದ್ಯಾ ಅಲ್ವಾ? ಕೈ ಹಿಂಗ್ ಕೊಡ್ತಾಳೆ, ತಿನ್ಸೋದೇ ಇಲ್ಲ. ಅವಳೇ ತಿನ್ಕೊಳ.
ಏ, ಇಬ್ರು ಫೇಸು ಒಂದೇ ಥರ ಕಣ, ಒಂಚೂರು ಚೇಂಜ್ ಇಲ್ಲ.
ತಳ.
ಇವನು ಅವನು, ತನುಷನು ಅವನು, ಇಬ್ರು ನೋಡು ಹೆಂಗವ್ರೆ.
ಪ್ಲೇಟ್ ಬೇಡ.
ಆ ಸೇಮ್, ಕೂದಲು ಹಂಗೆ ಐತೆ, ಕೂದಲು ಹಂಗೇನೆ.
ಕೂದಲು ಹಂಗೆ ಇವೆ.
ಮಾತು ತೊಂದರೆ.
ಹಾಂ, ಮಾದ್ಲು ತೊದ್ಲು.
ಕೂದಲು ನೀವು ಅವ್ನ ತಲೆ ಅವನಿಗೂ ಬರಲ್ಲ, ಚಂದಂದು.
ತನುಷ್ ತಿರಿಕಾ ನೀನು ಮಾಮ.
ಅವನು ಗೋಚಕ್ಕಾಗಲ್ಲ ಹಂಗದೆ.
ಅನ್ನ ಕೂತು ಆಫ್ ಮಾಡ್ಬಿಟ್ವಾ?
ಹ್ಞೂ, ಆಫ್ ಮಾಡು.
ನೋಡು ದಿಶಾ.
ಬಂದ್ಲು ಬಂದ್ಲು ಸುದ್ದಿ ಬಂದ್ಲು.
ಅಯ್ಯೋ, ಕೇಕು ಸಾಕ್ ಬಿಡು. ಇವನೇನು ಹಿಂಗೆ ತಿನ್ಸ್ತಾವನೆ?
ಹ್ಮ್
ಹಾಯ್.
ಅವನು ಹೆಂಗೆ ಸ್ವೀಟ್ ತಿಂತದ ಅವನೆಲ್ಲ ಕಿಸ್ಬಿಟ್ಟದ ಅವನು.
ಇಟ್ಕೊಳ್ಳಿ. ಹುಷಾರಾಗಿ.
ಹ್ಞೂ, ನಮ್ಮ ಫ್ರೆಂಡ್ಸ್ ಎಲ್ಲನೂ ಹಂಗೆ ಹೇಳೋದು.
ಈಗ ಸ್ವಲ್ಪ ಕಡಿಮೆ ಆಗಿರ್ಬೇಕು, ಚಲೋ ಸ್ವೀಟ್ ತಿನ್ನೋದು.
ತಿಂತಾನೆ ಹೇಳು,
ಬುಕ್ಕ
ತಿಂತಾನೆ ಅವ್ನು. ನಾನು ನಾನು ಇಬ್ಬರು ಚೆನ್ನಾಗಿ ತಿಂತೀವಿ ಸ್ವೀಟ್ನ, ಸ್ವೀಟ್ ತಿನ್ನೋದ್ರಲ್ಲಿ.
ಹ್ಞೂ, ಚಲೋ ಚೆನ್ನಾಗಿ ತಿಂತದ ಸ್ವೀಟ್.
ಗೌಡ್ರಿಗೆ
ಚಲೋ ರಜಾ ಹೋಗಿ ಬರೋದು, ಸ್ವೀಟ್ ಬಾಕ್ಸ್ ನೋಡ್ತಿದ್ದಂಗೆ ಖಾಲಿ ಆಯ್ತಲ್ಲೇ ಇರ್ತದದು.
ನಾನು ಇನ್ನೂ
ಹಾ.
ಹ್ಞೂ, ಏ ಇದೇನು ಇದು, ಹಿಂಗೆ ಮಲಗಿಸ್ಬಿಟ್ಟು ತಿನ್ಸ್ತೀಯಾ?
ತಳ್ರಿ.
ಹಾಂ.
ಸೆಲ್ಫಲ್ಲೆಲ್ಲ ಇವನೇ ಒತ್ತದು ದಡಮ್ ದುಮ್ಕೋದು.
ನಮ್ಮ ತ ಚಲುರಾಜ ಅಷ್ಟು ತೀಟೆ ಆಡ್ತಿದ್ದ.
ಯಶವಂತ ಮಡಿಕೊಳ್ಳಿ, ಇನ್ಯಾರು ತಿಂದಾರ?
ಯಶವಂತ ಅಜ್ಜಿದ ಮೊಮ್ಮಕ್ಳು ನೋಡ್ ಕತೆನ
ಎಲ್ಲ ಅವ್ನು ಕೊಡಂಗೆ ಮಾಡ್ತಾರೆ.
ಇನ್ಯಾರು ತಿಂದಿಲ್ಲ?
ಹೊರಡೋಡು ಸಾ ನನಗೂ ತಿಕ್ಕು ಅಂತ ತೆಗೆಸ್ಕೋತಾರದಮ್ಮ.
ಅವಳ ಅವಳ ತಿಕ್ಕತ್ತಳೆ ಬಟ್ಲು ಸಿಕ್ಬಿಟ್ರೆ ಬ- ಖಾಲಿ ಬಟ್ಲು
ಈಗ ನೋಡ್ಕೊ.
ಹಾಂ ನೋಡ್ದಾ, ನೀನಂತೂ ಹಾಕ್ಳಲ್ಲ, ಆ ಮಗ ಹಾಕತ್ತದೆ.
ಹಿಂಗ ಅನ್ನೋದು, ಹಿಂಗ ಅನ್ಕೊಂಡು ಹಿಂಗ ಅನ್ನೋದು.
ಹಾ ನೋಡು,
ಇವಾಗ ನೋಡ್ಕೊಳ್ಳಿ, ಮೆತ್ತತಾಳೆಲ್ಲ ತಲೆ ಹಿಂಗ ಅನ್ಕೊಂಡು ಹಿಂಗ ಅನ್ಕೊಂಡು.
ಏನೋ ಒಟ್ನಲ್ಲಿ ಹಳ್ಳೆಣ್ಣೆ ಹಾಕತ್ತದೆ ನೋಡು. ಹಳ್ಳಿ ಹುಡುಗಿ,
ಕೇಕ್ ಬಂದ್ರೆ ಕೇಕ್ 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 ಕೊಡ್ರ ಹುಡುಗಿಗೆ.
ಕೊಬ್ಬರಿ ಎಣ್ಣೆ
ಹಳ್ಳಿ ಹುಡುಗಿ.
ಕೇಕ್ ಕೇಕ್ ಕೊಡ್ರಪ್ಪ.
ತಗೊಂಬೋಗಿ ಅಂಟ್ರಸಲ್ವನಿ.
ಹಾ.
ಓಹೋ ಅಮ್ಮ ತಗೋ.
ನಿನ್ನಲ್ಲ ಹೇಳಿದ್ದು.
ಅದೇ ಬಡ್ಕತಾಳೆ ಈಗ ಅದೇ.
ಏಕೆ
ಯವ್ವಾ
ಏಕು ತಲೆ ತಿಕ್ಕು, ತಿಕ್ಕು ತಲೆ.
ಯವ್ವಾ, ಇವಾಗೆಲ್ಲ ನನ್ನ ಸೋಫಾ ಎಲ್ಲ ಹೋಯ್ತು ಕಡೆ.
ಅಲ್ಲ, ಅವಳು ಉಜ್ಕೊಳ್ಳೋದು.
ಇಷ್ಟೊತ್ತಕ್ಕ ಚಿಕನ್ ಒರ್ಸಿದಾಯ್ತು ಸೋಫಾಗೆ, ಇವಾಗ ಹಳ್ಳೆಣ್ಣೆ ಒರ್ಸ್.
ಅಲ್ಲೋಗಿ ಮಾವು ತಲೆಗೆ ಮಾವು ಎಣ್ಣೆ ಹಾಕೋಣ ಉಜ್ಜೋಗು.
ಅಲ್ಲಿ ಅಲ್ಲಿ ಮಾಮ ಉಜ್ಜ ಬಾ ಇಲ್ಲಿ ಈತಾ, ಬಾ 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 ಮಾಮನ್ಗೆ ಹಾಕ್ ಬಾ.
ಅಯ್ಯೋ ಅಯ್ಯೋ.
ಬರ, ನಿನ್ಗೆ ಹಾಕ್ತೀನಿ.
ಏ ಬಿಡಲ್ಲ ಹಂಗೆ.
ಸ್ನಾನ ಮಾಡ್ಕೊಂಡಂತ ಬಾ ಬೆಳಗ್ಗೆಗೆ.
ತನುಷ್ ಬೆಳಗ್ಗೆ ಸ್ನಾನ ಮಾಡ್ಕೊಳ್ಳುವಂತೆ ಬಾ.
ಹ್ಞೂ, ಎಣ್ಣೆ ಅಂದ್ರೆ ಅಲರ್ಜಿ ಬಿಡು.
ಹ್ಞೂ ಎಣ್ಣೆ ಅಂದರೆ ಅಲರ್ಜಿ ಅವನಿಗೆ.
ಹ್ಞೂ, ಕೊಬ್ಬರಿ. ಹ್ಞೂ, ದಿನ
ಹ್ಞೂ ಆಯಿತು ಬೇಡ ಬಿಡು.
ಏನು ಹಾಕ್ಸ್ಕೊಂಬಂದಿದ್ಯಾ ಪೂರ್ಣಿಮಾ?
ಅಮ್ಮ ಏನಾದರೂ ಈ ಥರ ಫ್ರೀಯಾಗಿ ಸಿಕ್ಕಿದಾಗ ಈ ಥರ ತಲೆಗೆಲ್ಲ ಎಣ್ಣೆ ಮಸಾಜ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಈ ಥರ ಎಲ್ಲ ಮಾಡಿಸ್ಕೊತಿರ್ತೀನಿ.
ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಲ್ಲ ಮೆಂತ್ಯ.
ಸೊ ತುಂಬ ಚೆನ್ನಾಗಿರುತ್ತೆ ಈ ಥರ ಮಸಾಜ್ ಎಲ್ಲ ಮಾಡಿಸ್ಕೊಳ್ಳೋದ್ರಿಂದ. ಏರು ಸಹ ನಮಗೆ ಗ್ರೋತ್, ನನ್ನ ಹೇರ್ ಬಂದು ತುಂಬಾ ಚೆನ್ನಾಗಿ ಕೂಡ ಇತ್ತು.
ಹಾ ಹಾ ಈರುಳ್ಳಿ, ಈರುಳ್ಳಿ ವಾಸನೆ ಬರಲ್ವನೇ?
ಸೊ ಇವಾಗ ಸ್ವಲ್ಪ ಕೆಲಸದ ಟೆನ್ಷನ್ ಇರ್ಬೋದು, ಆ ಥರ ಎಲ್ಲ ಇದ್ದಾಗ ಸ್ವಲ್ಪ ಹೇರ್ ಲಾಸ್ ಎಲ್ಲ ಆಗಿಬಿಟ್ಟಿದೆ.
ಈರುಳ್ಳಿ ಸಿಪ್ಪೆನ ಏನು
ಹಾಗಾಗಿ ಹಾ ಅಮ್ಮ ಕೆಲವೊಂದು ಟೈಮು ಈ ಥರ ಸಿಕ್ ಸಿಕ್ಕಿದ್ರೆ ಎಣ್ಣೆ ಎಲ್ಲ ನೀಟಾಗಿ ಹಾಕಿಸ್ಕೊಳ್ತೀನಿ.
ಸಣ್ಣಗೆ
ಮತ್ತು ಹರಳೆಣ್ಣೆ ಸ್ವಲ್ಪ ಜಾಸ್ತಿನೇ ನಾನು ಯೂಸ್ ಮಾಡೋ ಅಂಥದ್ದು.
ಲೋಳೆ ಸರಲ್ಲ ಅದು ಸಿಡಿಯಲ್ವ ಕಾಯ್ತಿದ್ದಾಗ?
ಸೊ ನೆತ್ತಿಗೆಲ್ಲ ಸ್ವಲ್ಪ ಜಾಸ್ತಿ ಹರಳೆಣ್ಣೆ ಯೂಸ್ ಮಾಡ್ತೀವಿ. ಹರಳೆಣ್ಣೆ ತುಂಬಾ ಒಳ್ಳೆಯದು ದೇಹಕ್ಕೆ, ಒಂದು ಬಾಡಿ ಟೆಂಪ್ರೇಚರ್ಗಾಗಿರ್ಬೋದು, ಆ ಒಂದು ಹೇರ್ ಗ್ರೋತ್ ಆಗೋದಾಗಿರ್ಬೋದು, ಆ ಒಂದು
ಯಾರನ್ನ ಪಾಪನ್ನ?
ಅದು ಈರುಳ್ಳಿ, ಈರುಳ್ಳಿಯಲ್ಲಿ ಈರುಳ್ಳಿ ಹಾಕಿದ್ರೆ ಒಳ್ಳೇದ್ ಕಣಮ್ಮ, ಕೂದಲು ಉದ್ರಲ್ಲ ಅಲ್ವೇನ್ರಿ?
ಬ್ಲ್ಯಾಕ್ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮೇಂಟೈನ್ ಮಾಡೋದು ಹರಳೆಣ್ಣೆಯಿಂದ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಬೋದು ನಮ್ಮ ಒಂದು ಹೇರ್ನ.
ಈರುಳ್ಳಿ ಆಯಿಲು ಎಲ್ಲ ಮಾಡ್ತಾರೆ, ಈರುಳ್ಳಿ ರಸ.
ಸೊ ಈ ಥರ ಹರಳೆಣ್ಣೆ ಮಸಾಜ್ ಮಾಡಿಸ್ಕೊಡೋದಕ್ಕೆ ಅಮ್ಮ ನೀಟಾಗಿ ಮಾಡ್ತಿದ್ರು. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಯಾರಾದರೂ ಒಬ್ಬರು ಈ ಥರ ಮಸಾಜ್ ಮಾಡಿದ್ರೆ ಹೇರು ಸಹ ನಾವು ಚೆನ್ನಾಗಿ ಒಂದು ಮೇಂಟೈನ್ ಮಾಡ್ಕೊಳ್ಬೋದು.
ಅಮ್ಮ ಸಾಕು ಬಿಡಮ್ಮ, ಏ ಉಜ್ಜಕ್ಕಾಗಲ್ಲ ಕಣಮ್ಮ, ಸೊ ಹರಳೆಣ್ಣೆಯಿಂದ ಸಾಕು.
ತುಂಬಾ ಈ ಒಂದು ಹೇರ್ನ ನಾವು ಚೆನ್ನಾಗಿ ಗ್ರೋತ್ ಮಾಡ್ಕೊಳ್ಬೋದು.
ಏನ್ ಎಣ್ಣೆ ಹಾಕು?
ಸೊ ಹಾಗಾಗ ನಾವು ವಾರಕ್ಕೆ ಒಂದು ಎರಡರಿಂದ ಮೂರು ಟೈಮು ಈ ಥರ ಒಂದು ಹರಳೆಣ್ಣೆ ಅಂದರೆ ಒಂದು ಆ ಕೂದಲು ಬುಡದಿಂದ ಈ ಒಂದು ಹರಳೆಣ್ಣೆ ಹಾಕ್ಕೊಳ್ತಾ ಇದ್ದರೆ ಸೊ ಆದಷ್ಟು ಗ್ರೋತು ಚೆನ್ನಾಗಿ ಬರುತ್ತೆ.
ಏ ಅಮ್ಮ ಇವನ್ನು ಚೆನ್ನಾಗಿ ತಗೋ. ಏ ಅವು ಬೆಳ್ಸಾಗ ಬೆಳ್ಸೋದೇನೋ ಬೆಳೆಸ್ತೀವಿ ಕಣಮ್ಮ, ಆಮೇಲೆ ಆಮೇಲೆ ಕ್ಲೀನ್ ಮಾಡಕ್ ನಡಿ. ಅದು ಏನಂತಾರೆ ಉದ್ರೋಯ್ತವೆ.
ಯಾವುದೇ ಕಾರಣಕ್ಕೂ ಜಾಸ್ತಿ ಹೇರ್ನ ಬಿಟ್ಟರೆ ಆ ಹೇರ್ ಫಾಲ್ಸ್ ಆಗೋದು ಖಂಡಿತ.
ದಪ್ಪನೇ ಐತೆ, ದಪ್ಪ ಐತೆ. ಅವಾಗ ಹಿಡಿಯಕ್ ಆಯ್ತಿರ್ಲಿಲ್ಲ.
ಹ್ಞೂ
ಎಳ್ಳಿಡಿ ಹಾಕ್ಬೇಕು ನಮ್ ದಿಶನ್ ತಲೆಗೆ ಒಂದೊಂದ್ ಜಡೆ ಅಷ್ಟಿಷ್ಟಪ್ಪ ಬೀಳೋದು.
ನೋಡು ಎಲ್ಲ ಇಲ್ಲೆಲ್ಲ ಹೆಂಗೆಂಗೆ ಎಲ್ಲ ಕೂದಲು ಉದ್ರೋಗ್ಬಿಟ್ಟು ಹೆಂಗಾಗ್ಬಿಟ್ಟೈತೆ ಇಲ್ಲೆಲ್ಲ.
ಫ್ರಾಕ್ ತೆಗುದಿಲ್ಲ. ಏನಕ್ಲೆ?
ಇಲ್ಲೆಲ್ಲ ಕೂದಲು ಉದ್ರೋಗ್ಬಿಟ್ಟೈತೆ ಕಣಮ್ಮ ಇಲ್ಲೆಲ್ಲ ನನಗೆ. ಎಲ್ಲಡು ಏರ್ ಫಾಲ್ಸ್ ಆಗ್ಬಿಟ್ಟಿದೆ.
ಹ್ಞೂ, ಎಲ್ಲ ಇಲ್ಲ ಹಂಗೆ ಚ ಸಣ್ಣ ಕೂದ್ಲು.
ಹ್ಞೂ ಕಣಮ್ಮ, ಅದಿರೋದೇ ಹಂಗ ಅಲ್ವಾ?
ರಬ್ಬರ್ ಇಲ್ಲೇ.
ಅಯ್ಯೋ ರಬ್ಬರ್ ಇಲ್ಲ ಗಿಬ್ಬರು ಇಲ್ಲ.
ದಿಶಾ, ಏಯ್, ಅಲ್ಲೊಂದು ರಿಬ್ಬನ್ ಕೊಡು.
ಸೊ ಫೈನಲಿ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇನ್ನೇನೋ ಅಮ್ಮವರು ಕೂಡ ಹೊರಡ್ತೀವಿ ಅಂತ ಹೇಳಿ ಹೊರಡ್ತಾಯಿದ್ರು. ಆಗ ಸ್ವಲ್ಪ ಸೋಡಾ ಮಾಡಿಕೊಡೋಣ ಅಂತ ಹೇಳಿ ಬೆಳಿಗ್ಗೆಯಿಂದ ಫುಲ್ಲು ಮಾರ್ನಿಂಗಿಂದ ಹಿಡಿದು ಫುಲ್ಲು ನಾನ್ ವೆಜ್ ತಿಂದಿದ್ವಿ. ಸೊ ನೆಕ್ಸ್ಟ್ ಡೇಗೆ ಅದು ನೀಟಾಗಿ ಡೈಜೆಷನ್ ಆಗಿರಬೇಕು ಅಂತ ಹೇಳಿ ಈ ಥರ ಒಂದು ಸ್ವಲ್ಪ ಸೋಡಾ, ಮಸಾಲ ಸೋಡಾ ಮಾಡ್ಕೊಳ್ಳೋಣ ಅಂತ ಹೇಳಿ ಸೋಡಾ ಮಾಡಿಕೊಟ್ಟೆ. ಸೊ ತುಂಬ ಚೆನ್ನಾಗಿರುತ್ತೆ ಈ ಒಂದು ಊಟ ಆದಮೇಲೆ ಈ ರೀತಿ ಒಂದು ಸೋಡಾ ವಾಟರ್. ಅಂದರೆ ನಾನು ಇದಕ್ಕೆ ಯಾವುದೇ ರೀತಿ ಬೇರೆ ಥರ ಚಾಟ್ಸ್ ಎಲ್ಲ ಮಸಾಲ ಎಲ್ಲ ಆ್ಯಡ್ ಮಾಡಿಲ್ಲ. ಇದು ಜೀರಾ, ಪೆಪ್ಪರು, ಸಾಲ್ಟು, ಲೆಮೆನ್ನು ಈ ಥರ ಹಾಕಿ ಮಾಡಿಕೊಟ್ರೆ ಸೊ ಡೈಜೆಷನ್ಗೆಲ್ಲ ತುಂಬಾ ಈಸಿ ಆಗುತ್ತೆ ಅಂತ ಹೇಳಿ ಮಾಡಿಕೊಟ್ಟೆ.
ಅಲ್ಲ, ಏಯ್ ಬಿಡಿ ದಿಶಾ, ದಿಶಾ ಬಾಯ್ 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 ಮಾಡು.
ಸೊ ಫೈನಲಿ ಇವರು ಕೂಡ ಹೊರಟರು ಇವತ್ತು.
ಹೆಂಗ್ ಬಾಯ್ ಮಾಡೋದು ತೋರ್ಸು ದಿಶಾ.
ಹಂಗೆಲ್ಲ ಮಾಡ್ಬಾರ್ದಪ್ಪ.
ಶಪ್ಪ ಯಮ್ಮ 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 ನೋಡ್ದಾ?
ತಿಂದವ್ರ ಮನೆ ತಿಗೋ ತೋರ್ಸ್ಕೊಂಡು ಓಯ್ ಬಡ್ಬಿಟ್ಟು ಹೋಗೋದ ಕೆಲಸ ಇಷ್ಟದ ಕೈ.
ಹಾ, ಹೊಡ್ಬಿಟ್ಟು ಹೋಗೋದು.
ಸೊ ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕು.
ಬಾಯ್.
ಸೊ ಏನು ಅಂತ ಅಂದರೆ ಪ್ರತಿ ದಿವಸ ಒಂದೂವರೆಗೆ ಲೈವ್ಗೆ ಬರ್ತಾಯಿದ್ದೀನಿ.
ಕಚ್ಬಿಟ್ಲು ಕಣೆ, ಕಚ್ಬಿಟ್ಲು ಕಣೆ.
ಸೊ ಪ್ಲೀಸ್ ಜಾಯಿನ್ ಆಗಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಲೈವ್ ಕೂಡ ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಕೊಟ್ಲು ನೋಡು ಮುತ್ತ, ನೋಡ್ದಾ? ಮೂರಲ್ಲಿ ಹೇಗ್ ಬಿತ್ತು? ಓ ದೇವ್ರೆ, ನೋಡ್ದಾ? ಚಿನ್ನ ಖುಷಿ ಕಚ್ಚೋದು ಹಂಗೆ.
ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ thank you for watching.
Tata. Hmm.